ಯಾಕೆ, ಏನಾಯ್ತು, ಯಾಕೆ ಹಿಂಗಿದೀಯಾ?
ಯಾವಾಗ ನೋಡ್ರು ಮನಿ ಮುಂದೆ ಬಿದ್ದಿರ್ತೈತಿ, ಮತ್ ಕೆದ್ರ ನಮ್ ಜಗಳನ ತೆಗಿತೈತಿ.
ಅವನೆಲ್ಲಿ ಜಗಳ ತೆಗಿತಾನೆ? ನೀನೇ ಅವನ ಜೊತೆ ಜಗಳ ತೆಗಿತೀಯ ತಗೋ.
ಸವಿ, ನೀನು ಏನ್ ನನ್ಗ ಹೇಳಾಕತ್ತಿಲ್ಲ. ಅವ ಎಷ್ಟ್ ಅದಾನ ನೋಡ, ಅಷ್ಟೆಲ್ಲ ಅಸಲ ಅದಾನ. ಅವ ಕೆನಿಕಿ ಕ್ಯಾರ್ ಹಾಕೋತಾನ, ಅವ ಮಾಡಿದ್ ಯಾರಿಗೂ ಕಾಣಂಗಿಲ್ಲ. ನಾ ಜಗಳಾಡೋದು ಮಾತ್ರ ಎಲ್ಲರಿಗೂ ಕಾಣಿಸ್ತೈತಿ.
ನನಗೆ ನಂಗೆ ಅನ್ಸಂಗಿಲ್ಲ, ಅವನ ಹಂಗಿಲ್ಲ.
ಈ ಸಲ ಅಪ್ಪಾಗ ಹೇಳಿ ಒಂದು ಐಫೋನ್ ತೋ. ಓ ಮತ್ತೆ ಬಂದು ಉಳಿಕೆ.
ಸವಿ, ಅವ್ನ ಹರ್ಯಾಗ ಹರ್ಯಾಗ ನೋಡ್ನಿ ಅಂದ್ರ ಪಾದದಿಂದ ನೆತ್ತಿ ಮಟ್ಟ ದನ್ನ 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 ದನ್ನ.
ಹಾಂ, ಹಲೋ.
ಉರಿ ಹತ್ತೆ ಬಿಡ್ತ.
ದೋಸ್ತ್, ಇವತ್ತ ಬರ್ಬೇಕು ಅನ್ಕೊಂಡಿದ್ನೋ, ಏನ ಮಾಡೋದು, ಕರಿಬೇಕು ಒಂದು ಅಡ್ಡ ಬಂದೈತಿ. ಅದ್ರ ಸಂಬಂಧ ನಮ್ದು ಕೋಟಿ ಇಡ್ಲೆ ವ್ಯವಹಾರ ಇರತ್ಲೆ. ನಾಳೆ ಬರ್ತೀನಿ, ಅಪಶಕನ ಬೇಡ ಅದಕ್ಕೆ.
ಕೈಲೇ ಒಂದ್ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಳಕ್ ಆಗವತ್ರಿ, ಮಾತು ನೋಡು ಕೋಟಿ ಅಂತ.
ಹಲೋ, ಜರ ಜೋರ್ಲೆ ಮಾತಾಡ, ಕೇಳ್ವಾತ. ಗುಸು ಗುಸು ಮಾತಾಡಕ್ ಹೋಗ್ಬೇಡ ಇಲ್ಲಿ.
ನೋಡ ಸವಿ, ಮತ್ ನನ್ ಜಗಳ ತೆಗ್ಯಾಕ ಬರತಾನ ನೋಡು.
ಹಂಗ್ಯಾಕ್ ಅನ್ಕೊಂತೀನಿ ಸುಮ್ನೆ
ಹಲೋ ಮೇಡಮ್, ನಿಮ್ಗೆ ಗೆಳತಿ ಸ್ವಲ್ಪ ಬುದ್ಧಿ ಹೇಳ್ರಿ. ಮನಿ ಆಜು ಬಾಜು ಜೊತೆ ಜಗಳ ಮಾಡ್ಕೋಬಾರತ್ ಹೇಳ್ರಿ. ಯಾಕಂದ್ರೆ ಅವ್ರಿಗೆ ಏನಾರ ಆಯ್ತು ತಿಳ್ಕೊ, ರಾತ್ರಿ ಅವಾಗ ನಾವು ಬರ್ಬೇಕಾಗತ್ತ, ಬ್ಯಾರೆದವ್ರು ಬರಂಗಿಲ್ಲ. ಸ್ವಲ್ಪ ಶಾಂತಿರಾಗಿ ಕೇಳ್ರಿ, ಬರೀ ಜಗಳ ಮಾಡ್ತಾಳ.
ನಾನು ಅದನ್ನೇ ಹೇಳ್ತೀನಿ ಅವಳಿಗೆ, ಆದ್ರೆ ಅವಳು ನನ್ನ ಮಾತು ಕೇಳಲ್ಲ. ನೀವೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ.
ಏ, ಅವನೇನ್ ಉದ್ರಿ ಮಾತ್ ಕೇಳಾತಿ? ನಡಿ, ಕಾಲೇಜ್ ಲೇಟ್ ಆಗೈತಿ.
ಏ ಹಲೋ, ನಿಮ್ಮನ್ನ ಬಸ್ ಸ್ಟ್ಯಾಂಡ್ ತಗ ಡ್ರಾಪ್ ಮಾಡ್ತಿದ್ದೆ ಖರೆ, ಏನು ಮಾಡಲಿ, ಬೈಕ್ ಬುಕ್ ಮಾಡೇನ್ರಿ. ಇನ್ನೂ ಬರಾಕ್ ಮೂರು ತಿಂಗಳಾಗತ್ತೆ, ಆಮೇಲೆ ಡ್ರಾಪ್ ಮಾಡ್ತೀನಿ.
ಓಹೋ, ಹಾಗಾದ್ರೆ ನೀವು ಯಾವುದೋ ಇಂಪಾರ್ಟೆಂಟ್ ಬೈಕೇ ತರಿಸ್ತಿರ್ಬೇಕು.
ಹೌದು ಹೌದು ಹೌದು.
ಇವಾಗ ಮನ್ಯಾಗ ಸಂಡಾಸುನು ಇಲ್ಲ. ಚರಿಗೆ ಸಮಯಕ್ಕೆ ನಮ್ದ ತಗೊಂಡ ನಮ್ಮ ಮನೆ ಮುಂದಿನ ಸಂಡಾಸ್ಕ್ ಹೋಗ್ತಾನು. ಇಂಪಾರ್ಟೆಂಟ್ ಅಂದ್ ಇಂಪಾರ್ಟೆಂಟ್. ಸೆಕೆಂಡ್ ಹ್ಯಾಂಡ್ ಗಾಡಿ ತರಾಕ್ ನಾ ಮೂರ್ ತಿಂಗಳ ಓಡಾಡಕತ್ತಾರು. ಐದ್ ಸಾವಿರ ಸಾಲನು ನಮ್ಮ ಅಪ್ಪನ ಕಡೆನ ಕೇಳಿದನು. ನಾ ಹೇಳ್ತೀನಿಲ್ಲ ಉದ್ರಿ ಮಾತಂತೇಳಿ, ಇವ ನೋಡ್.
ಏ ಹಲೋ ಅನಿಮಿ, ನೋಡ್ಕೋತೀರ? ಹಗರ್ ತಿರ್ಯಾಕ್ ಹೋಗ್ಬೇಡ, ಇಮ್ಮಾಂದ ತಿರ್ಯಾಡ್ತೇನ. ಅವಾಗ ನೀ ನಿಮ್ಮಪ್ಪ ಹಿಂಗ್ ನೋಡ್ಕೋತ ಕೊಂಡಾಕ್ರೆ.
ಏನಾಗೈತ್ ನಿನಗೆ? ಬೆಳಗ್ಗೆ ಒಂಥರ ಇರ್ತೀಯ, ಸಂಜೆ ಒಂಥರ ಇರ್ತೀಯ, ಯಾಕೇನಾಯ್ತು ಮತ್ತೆ?
ಏನಿಲ್ ಬಿಡ, ಹೆಣ್ಣಾಗೆ ಹುಟ್ಟಬಾರ್ದು.
ಯಾಕೆ?
ಯಾಕೂ ಇಲ್ಲ, ನಾಳೆ ನನ್ನ ಹುಡುಗನ ಕಡೆಯವ್ರು ಬರತ್ತಾರ ನೋಡಾಕ.
ಖುಷಿ ವಿಚಾರ ತಾನೇ ಇದು, ಅದಕ್ಕೆ ಯಾಕೆ ಸಾಯೋಳಂಗ್ ಮುಖ ಮಾಡ್ಕೊಂಡಿದ್ಯಾ?
ಖುಷಿ ವಿಚಾರನಾರ ನಿನಗರೆ ನಮ್ಮ ಮನಿ ಪರಿಸ್ಥಿತಿ ಗೊತ್ತೈತಿ ನೋಡ್ರ, ನಮ್ಮ ಅವ್ವ ಇಲ್ಲ, ನಮ್ಮ ತಮ್ಮ ನೋಡ್ರ ಅಂತದ ಮನಿ ಜವಾಬ್ದಾರಿ ಎಲ್ಲ ನನ್ ಮೇಲೆ ಐತ್ಲಾ, ಅದಕ್ ಟೆನ್ಷನ್ ಆಗ್ತೈತಿ ಸ್ವಲ್ಪ.
ಹ್ಮ್, ಹುಡುಗ ಏನ್ ಕೆಲಸ ಮಾಡ್ತಿದ್ದಾನೆ?
ಏನೋ ಬ್ಯಾಂಕ್ನ್ಯಾಗ ಕ್ಯಾಶಿಯರ್ ಅದಾನಂತ.
ಹೌದಾ? ಬ್ಯಾಂಕಲ್ಲಿ ಕ್ಯಾಶಿಯರ್ ಅಂದ್ರೆ ಲೈಫಲ್ಲೇ ಸೆಟ್ಲ್ ಆದಲ್ಲ ನೀನು.
ಅವ ಬ್ಯಾಂಕಿನ್ಯಾಗ ಕ್ಯಾಶಿಯರ್ ಅಷ್ಟ, ಬ್ಯಾಂಕಿನ್ಯಾಗ ಇರೋ ಕ್ಯಾಶ್ ಎಲ್ಲ ಅವನು ಅಲ್ಲ.
ನಿನಗಿರೋ ಲಕ್ಕು ನನಗಿಲ್ಲ. ಸರಿ ಬಿಡು, ಬಾಯ್.
ಏ ಹಲೋ, ನಾಳೆ ಅವ್ರು ನೋಡಾಕ್ ಬರತ್ತಾರೋ, ನನ್ ನೀನ ರೆಡಿ ಮಾಡ್ಬೇಕ, ಜಲ್ದಿ ಬಾ. ಹಾ ಓಕೆ ಬಾಯ್.
ಹಾ ಸರಿ ಬಾಯ್.
ಏ ಸುಡುತ್ತ ಅದಿರ ನೀ ಏನು ಈ ಕಡೆ ಬಾ ಅಲ್ಯಾಗ ನಿಂತ ಈ ಕಡೆ ಬಾ ಈ ಕಡೆ.
ಅಯ್ಯಯ್ಯೋ ಮುದುಕರಾದ್ರ ಇನ್ನೂ ಹೊಗೆ ನಿಮ್ದರ ಕುಂದ್ರಿ ತೋರಿಲ್ಲೇ.
ಹಂಗೆ ಕುಂಡ್ರಬೇಡ, ಹಿಂಗೆ ಒಳಗೆ ಕುಂಡ್ರಿ.
ಏನ್ ಕಿರಿಕಿರಿ
ಏನಪ್ಪಾ ಭಾಳ ದೂರ ಬಂದಿದ್ದಿ, ಏನು ವಿಷಯ?
ಏನಿಲ್ಲ ಮಾದೇವನ ನಂದಂತೂ ಪರಿಸ್ಥಿತಿ ಹೆಂಗೈತೆ ಅನ್ನೋದು ಗೊತ್ತೈತಿ ನಿಮ್ಗ.
ಹ್ಮ್ ಹೇಳ್ತಿದೀಯಲ್ಲೋ ಮಾರೇ, ನಿನ್ನ ಪರಿಸ್ಥಿತಿ ನಾನು ಅಷ್ಟೇ ಯಾಕ, ನಾವೆಲ್ಲ ನೋಡಿ ಯಾಕೆ ಇಲ್ಲಿ ಕಾಣವಲ್ಲ ನಾನು ಇಲ್ಲಿ ಹೇಳ್ರಲ್ಲ, ಅಲ್ಲೇನು ಹಂಗ ಇಲ್ರಿ ಇಲ್ರಿ ಅಂತ ಹೋಗ್ತೀರಿ ಆಕಿ ನೋಡ್ರಿ ನಿಮ್ಗೆ ಹೇಳ್ತಾರೆ, ನೀವು ನೋಡ್ರಿ ಆಕಿ ಹೇಳ್ತೀರಿ. ಸುಮ್ಮನೆ ಯಾಕೆ ಕೊಡ್ರಿ, ಆಫೀಸ್ ಕಳಿಸ್ಬಿಟ್ಟು ಹೋಗ್ತೀನಿ ಆಕಿ.
ಮಾದೇವ ಕೇಳಿಲ್ಲಿ.
ಹಾ ಹೇಳು, ಏನು?
ಪಾಪ ಅವ್ರು ಕೇ ಹೇಳಾಕ ಕೇಳಾಕತ್ತಾರ, ಹೇಳ್ಬೇಕ ನೋಡಪ್ಪ. ನನ್ನ ಹೆಂಡತಿ ಅಂತೂ ಸತ್ತು ಹೋಗ್ಯಾಳ.
ಅದಕ್ಕ
ನನಗೆ ಯಾರು ಇಲ್ಲ, ಗೊತ್ತೈತಿ ನಿಮಗ. ನೀವ ನನ್ನ ಮಗನ ಕಮಲ ನೋಡಾಕ್ ಬರಾಕತ್ತಾರ, ಅವ್ವ ಅಪ್ಪ ಆಗಿ ನಿತ್ತ ಅದ್ನೊಂದ್ ಕಾರ್ಯ ಸುದ್ದಿ ಮಾಡಿ ಕೊಡ್ರಿ ಅಂತ ಕೇಳ್ಕೊಳಕತ್ತೀನಿ.
ಅಯ್ಯ, ನೀವೇನು ಚಿಂತೆ ಮಾಡ್ಬೇಡ್ರಿ. ನೀವ್ ಹೇಳ್ತಿಲ್ಲ ಅಂದ್ರೆ ಏನಾಯ್ತು? ನಾಳೆ ನೀವ್ ಹೇಳ್ತಿ ಅಂತ ತಿಳ್ಕೊರಿ, ಎಲ್ಲ ನಾನ ಮಾಡ್ತೀನಿ.
ಬಿಡು, ತಣ್ಣಗಾತ. ಏನ್ ಮಾತಾಡಕತ್ತಿ ನೀನು? ಮೂಡ್ಲಿಗೆ ಹೋರಿ ಕೂತಂಗ ಮಗ್ಲ ಕೂತೀನಿ ನಾನು. ನನ್ನ ಬಿಟ್ಟು ಆಕೆಗೆ ಹೆಂಡತಿ ಅನ್ಕೊಂತೆ.
ಅಲ್ಲ, ಅವ್ರವ್ವ ಅವ್ರವ್ವ ಅಂತ ತಿಳ್ಕೊರ ಅನ್ನಕ್ ಹೋಗಿ ಬಾಯ್ ತರ್ತದ.
ಇವ್ರವ್ವ.
ಅಲ್ರಿ, ಆ ಹುಡುಗಿ ಅವ್ವ.
ಹಂಗಾಸ್ಬಿಟ್ಟು
ಅವ್ರ ಕಣ್ಣ ಕಾಣ್ತ ನಿಮ್ ಕಣ್ಣಿನ.
ಏನ್ ಗಂಟು ಬಿದ್ರು ನಂಗೆ ಎಲ್ಲಾರು ನೀವ. ಏನ್ ಬೇಡ, ನೀ ಮನ್ಯಾಗಿರು, ನಾ ಹೋಗಿ ಬರ್ತೀನಿ ಅವ್ರು
ಏನ್ರ ಬರೀ ಅಪಾರ್ಥ ತಿಳ್ಕೊತಿರಲ್ರಿ ನೀವು.
ನಾ ಹುಟ್ಟಿದ ಅಪಾರ್ಥ ಹುಟ್ಟಿನಾತ.
ಅಲ್ಲ, ಹುಡುಗಿ ಮದಿವಿ ಅಕ್ಕಿ ಕಾಳು ಹಾಕ್ಬೇಕು.
ನನಗೆ ಯಾರ ಮದುವೆ ಅನ್ನೋದು ಒಂದು ಗೊತ್ತಾಗಬಾರ್ದು. ಏನು ಅವ್ರದ್ದಾಯ್ತು, ಏನು ಇವ್ರದ್ದಾಯ್ತು.
ಏನ್ರ ಮಾತಾಡ್ತೀರಲ್ರಿ ನೀವ? ವಯಸ್ಸಿಗೆ ಒಂದ್ ಮಗನ್ ಮು- ಮುಂದಿಟ್ಕೊಂಡೆ ಸುಮ್ಕುದ್ರಿ.
ಈಗ ಕಂಡ ನಮ್ಮ ಮಗ ನಿನಗವ ಎಷ್ಟೊತ್ತ ಹಾರಾಡಿ ಮಾತಾಡಕತ್ತಿದ್ರಿ ಇಬ್ರು. ನನ್ನ ಸಣ್ಣ ಹುಡುಗ ಹರಿಸಿ ಹೋದಂಗೆ ಮಾಡಿದ್ರಲ್ಲ.
ಯಾಕೆ ಮಾತಾಡ್ತೀರಿ?
ಸಾಕು ಬಿಡು, ಗೆದ್ದು ಬಿಡು, ಗೆದ್ದು ಬಿಡು.
ಇರ್ಲಿ, ಅದ್ನೊಂದ್ ಕಾರ್ಯ ನಡಿಸ್ಕೊಡ್ರಿ.
ಏನ್ ಮಾಡ್ತೀವಿ ಮಾಡ್ತೀವಿ. ನಾನು ಅವ್ರವ್ವ ಎಲ್ಲ ಓಡಾಡಿ ನಾನ ಮಾಡ್ತೀನಿ ನಾ-
ನಾ ಇರ್ಲಿಕ್ಕಂದ್ರು ಈಕೆ ಓಡಾಡ್ತಾಳ.
ಯಾಕಂದ್ರೆ ನಿನ್ನ ಮೇಲೆ ವಿಶ್ವಾಸ ಆಕಿಗೆ ಐತಿ, ಆಕಿ ವಿಶ್ವಾಸ ನಿನ್ನ ಮೇಲೆ ಐತಿ. ಮತ್ತೆ ನಾನು ಅದಕ್ಕೆ ಪಟಾಕ್ಷಿ ಹಚ್ಚಾಕಿಟ್ರಿ ಇಲ್ಲಿ.
ಎಲ್ಲಿ ಹೋಗ್ತೀರಿ ನೀವು ಅಲ್ಲೇ ಇರಿ.
ಹ್ಮ್ ಎಲ್ಲಿ?
ನಾವಿಬ್ರು ಒಳಗಿಂದ ನೋಡ್ಕೋತೀವಿ, ನೀವು ಹೊರಗಿಂದ ನೋಡ್ಕೋಕ್ರಿ ಹ್ಮ್
ಕರೆಕ್ಟ್ ಐತಿ. ಮತ್ತೆ ನೀವಿಬ್ರು ಒಳಗ ನೋಡ್ಕೋಬೇಕು ನಾ ಹೊರಗೇನು ಶೇಂಗಾ ಕಿತ್ತಾಕ ಹೋಗ್ಲೇನ ಕಡೆ ಹ್ಯಾಂಗ್ ಗಂಟು ಬೀಳ್ತಿರುವ ಮಾರ್ರೆ.
ಮಾದೇವ.
ಹಾಂ ನಿಂದೇನು ಹೇಳಪ್ಪ ಈಗ.
ಸ್ವಲ್ಪ ತಿಳ್ಕೊ, ಅರ್ಥ ಮಾಡ್ಕೋ ಸ್ವಲ್ಪ.
ತಿಳಿದ್ರ ನಿಮ್ ಪಾಪ.
ಪಾಪ ಅದರ ಏನ್ ಹೇಳಾಕತೈತಿ ಹುಡುಗಿ ಅವು ಆಗಿ ಎಲ್ಲ ನಾ ನಡಿಸ್ಕೊಡ್ತನು ಅನ್ನಾಕತೈತಿ ಅದ, ಹೌದಿಲ್ಲ?
ಹೌದ್ರಿ.
ಹ್ಞೂ ಮುಗೀತ. ಇದು ಡೂಪ್ಲಿಕೇಟ್ ಅವ ಮತ್ ನೀ ಕರೆ ಕರೆ ಅವ ಅಂತ ತಿಳ್ಕೊಂಡು. ಅದೇ ರೀತಿ ಮಾತಾಡಕತ್ತಾನವ.
ನಾ ಅಂತ ಮನುಷ್ಯ ಅಲ್ಲೋ.
ಹಾಂ
ಮಾದೇವ, ನಾ ಅಂತ ಮನುಷ್ಯ ಅಲ್ಲ.
ನೀನು ಸುದ್ದಿನ ಹೇಳ್ಬೇಡ.
ದೇವ್ರಂತ ಮನುಷ್ಯನ.
ಅದಕ್ಕೆ ಹ್ಞೂ
ಹಾಲ್ನ್ಯಾಗ ಹುಲಿ ಇರ್ಬೇಕ ಕರೆ, ನನ್ನ ಒಳಗ ಕಪಟ ಅನ್ನೋದಿಲ್ಲ. ಹೆಂಗಂತೀರಿ ಇದಕ್ಕೆ?
ನಾನು ಹಂಗ ಅದೀನ್ರಿ
ಅಪ್ಪ, ಸ್ವಲ್ಪ ಟಿ ವಿ ಹಚ್ಕೊಡ್ಬ, ನಾ ಕ್ರಿಕೆಟ್ ನೋಡ್ಬೇಕು. ನೀವಿಬ್ರು ಮುಗಿಸ್ಕೊಂಡ್ ಬರ್ರಿ.
ಯಾ ಏನ್ ಮಾ- ಮಾತಾಡ್ತೀರ ಅವ್ರ ಜೊತೆ? ನಾವ್ ಬರ್ತೀವಿ ತಗೋರಿ, ಎಲ್ಲಾರು ಸೇರಿ ನಾವು ಮುಂದ್ ನಿಂತ್ ಎಲ್ಲಾ ಓಡಾಡಿ ಹಾ ಏ ಮಾಡ್
ಮಾಡಿಕೊಡ್ರಿ.
ಅವ್ವ ಬಾ ಊರ್ ಬರ್ತೇವ ನಾವು ಅಪ್ಪ
ಬರ್ಲ್ರಿ
ಹಾಂ
ಒಂದ್ ನೈಂಟಿ ತೊಗೊಂಬರ್ತಾನ ಬಾ.
ನೈಂಟಿ ಬೇಡ ದೋಸ್ತ. ತಮ್ಮ ಬಾಯ್ಲಿ ಒಂದು ಕ್ವಾರ್ಟರ್ ತಂದು ಬಿಡಿ ಹೊತ್ತು ಶಿಸ್ತು ಕುಡಿದು ಕ್ಯಾಕಿ ಹೊಡ್ಬಿಡ್ತೀನಿ ನೀವು ತಗೊಂಡು
ಕುಡ್ದು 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 ಸತ್ಗಿತ್ತಿ ಸತ್ಗಿತ್ತೀರ ಕುಡ್ದು ಕುಡ್ದು ಬರ್ರಿ.
ಎಲ್ಲರೂ ತಮ್ಮ ತಮ್ಮ ದಾರಿ ನೋಡ್ಕೊಂಡ್ರಲ್ಲ, ನನಗೆ ಯಾರು ಸಿಗುವಲ್ರು. ಓ, ಒಳಗೆ ಹೋದ್ರಲ್ಲಿ ಇವ್ರು, ಒಬ್ಬನೇ ಬಿಟ್ಟು ಹೋದ್ರಲ್ಲಿ ಇವ್ರು. ಏ ಟ್ರೇಯರ್ ಒಯ್ ಬಾ ಇದನ್ನ. ಏ ಏನು ಕಾರ್ಯಕ್ರಮ ಐತಿಲ್ರಿ ಇನ್ನು? ಏನು ಎಷ್ಟೊತ್ತಿಗೆ ಹೇಳ್ತಿದ್ದು?
ಮಾದೇವಿ ನೋಡುವ, ರೆಡಿ ಆದ ಕರ್ಕೊಂಬಾ ಬೇಗ.
ಹಾ, ನೀನ ಬಂದು ಏಯ್ ಹುಡುಗಿನ ಕರ್ಕೊಂಬೋಗ ನೀನು.
ಹಿಂದ್ ಬರಕತ್ತ ತಡ್ರಿ.
ಯಪ್ಪ ಯಪ್ಪ ಬಾಯ್ ಮಾಡ್ತಾಳ ಮತ್ತೆ ಹಾ ಇಲ್ಲ ಹಾ ಇಲ್ಲ ಐತೆ
ಬಾಯವ್ವ. ಚಾ ಕೊಡ್ತೀನಿ ಎಲ್ಲಾರ್ಗಿ.
ಹೋ ಅಕಡ ಅವಿ, ನೀ ಎದ್ದು ಬಿಡು. ಹೇಳು ಹೇಳು, ಹಲೋ.
ಏನ ಸಂಶಯ ಮಾಡ್ತೀಯೋ?
ಇಲ್ಲಿ ಸ- ಸಂಶಯ ಮಾಡಾಕತ್ತಿಲ್ಲ, ನಮ್ಮ ವಸ್ತು ನಾ ಕಾಪಾಡ್ಕೊಳತ್ತ ಅಷ್ಟ. ಮಾರ ನಿನ್ಯಾರು?
ಮಾದೇವ.
ಆ
ಜರ ಹುಡುಗನ್ ಮಾತಾಡ್ಸು, ಏನ್ ಮಾಡ್ತಾನ ಕೇಳವ.
ಹ್ಞೂ, ಇದು ಆವಾಗಿಂದ ಹಿಡ್ಕೊಂಡ್ ಕೂತನು, ಎಲ್ಲಿ ಇಡ್ಬೇಕು ಗೊತ್ತಾಗೋದು ನನಗೆ. ಅಂದಂಗ ತಮ್ಮ ಏನು ಕೆಲಸ ಮಾಡ್ತೀಪ್ಪ?
ಬ್ಯಾಂಕ್ದಾಗ ಕ್ಯಾಶ್
ನೋಡಿ ಕೇಳಿದೆ, ಬ್ಯಾಂಕ್ನ್ಯಾಗ ನಿಂಗೆ ಯಾರೂ ಸಿಗ್ಲಿಲ್ಲ, ಬ್ಯಾಂಕ್ನ್ಯಾಗ ಕಸ ಹೊಡಿತಾರಂತವ. ಏನು ತೋರ್ಸುಡುದು ಮಾರ್ರೆ ನೀವು ಅಲ್ಲಿ ಹುಡುಕ್ಯಾಡ ಹುಡುಕ್ಯಾಡ್ಬೇಕಲ್ಲ ಚಲೋ. ಯಾಕೋ?
ಮಾದೇವ ಮಾದೇವಿ, ಸಾಕಾತ್ವ ನಿನ್ ತೆಲಗ.
ಹಾ ಯಾಕ?
ಅಲ್ಲ, ಅವ ಬ್ಯಾಂಕಿನ್ಯಾಗ ಕಸ ಹೊಡಿಯವ ಅಲ್ಲ.
ಮತ್ತ?
ಬ್ಯಾಂಕಿನ್ಯಾಗ ಕ್ಯಾಶಿಯರ್ ಅದಾನವ.
ಕ್ಯಾಶರ?
ಹಾ.
ಹಂಗಾರೆ ಭಾಳ ರೊಕ್ಕ ಬರ್ತಿರ್ಬೇಕು ಇವ್ರಿಗೆ. ಬಂದಿದ್ದೆಲ್ಲ ಉಳಿದದ್ದೆಲ್ಲ ಕಿಶೆದಾಗ ಹಾಕೊಂತ ಅಡ್ಡಾಡ್ತಿರ್ಬೇಕು.
ಅಯ್ಯಯ್ಯಯ್ಯ, ಕಿಸದ ಹಾಕೊಂಡ್ ಹೋದ್ರ ಹೊಯ್ಕೋತ ಹೋಗ್ತಾರ.
ಹಾಂ
ನಿಮ್ಮಂಗಿರ್ತಾರ ಎಲ್ಲಾರು? ನೌಕರು ಇರ್ತದ ಅವ್ರದ?
ಉಳಿಯಂಗಿಲ್ಲ.
ಏ ಸುಮ್ಕೋದ್ರ.
ಹ್ಞೂ, ಈಗ ನೋಡ್ರಿ, ನಾ ಹೇಳಿದ್ನಲ್ಲ, ಆ ಹುಡುಗಿ ಈಕಿನ ಚಲೋ. ಹಾಂ, ಒಟ್ಟ ತಾಯಿ ಇವ್ ಹಂಗೆ ಬೆಳೆಸ್ಯಾನ್ರಿ ಹುಡುಗ, ಭಾರಿ ಅದ ನಮ್ಮ ದೋಸ್ತ.
ಹಗಲಿನ ಕೈ ಅವ್ನ ಕಣ್ಣು ಹೊಂಟತ್ತಲ್ಲ ನಂದು ಇವ ಅದ್ರ ಹುಡುಗ.
ಅಲ್ಲ, ಅವ ಯಾಕ ಬಾಳ ನನ್ ನೋಡಿ ನಾಚ್ಕೋಕತ್ತಾನಲ್ಲ, ಅದ ತಿಳಿವಲ್ಲ.
ಎಷ್ಟ್ ಸಲ ಹೇಳಲ್ಲ ಮಾದೇವ, ಅವ ಹುಡುಗಲ್ಲ ಇವ ಹುಡುಗ.
ಹ್ಞೂ ಇವ ಕಣ್ಣು ಅಲ್ಲೇ ಹೊಂಟವು, ಕೈ ಅಲ್ಲೇ ಹೊಂಟ್ಬಿಡುತ್ತ ಅಂದು. ಅಪ್ಪ ಈಗ ನೋಡಿ ದಿಟ್ಟಿಸ್ ನೋಡ್ಬಿಡು, ಅದ ಹುಡುಗಿ. ಹಾಂ ಹಾಂ, ಇಲ್ಲ ನೋಡು, ಅವರಪ್ಪ ಇವ ನಮ್ಮ ದೋಸ್ತ. ಅದ ತಪ್ಪಾಯ್ತವ
ತಂಗಿ ಆಕಿನ್ ಕರ್ಕೋ ಹೋಗು ಒಳಗ್. ಹೋಗು ತಂಗಿ ನೀ.
ಅದು ಮತ್ತೆಲ್ಲ ಆತ್ರಿ ಈಗ ಬರೋಬ್ಬರಿ ಆಯ್ತು. ಮತ್ತು ಅವ್ರಿಗೆ ಏನು ಹೇಳಿ ಕಳಿಸ್ತೀವಿ, ಹೇಳಿ ಕಳಿಸ್ಬಿಡು ಮತ್ತೆ.
ತಮ್ಮ, ನಾವು ಒಟ್ಟ ದೇವ್ರಿಗೆ ಕೌಲು ಅದು ಹಚ್ತೀವ, ಕೇಳ್ಕೊಂಡ ಫೋನ್ ಮಾಡ್ತೀವಿ, ಬರಂತ್ರಿ ಅಪ್ಪ, ಹೋಗಿ ಬರ್ರಿ ನೀವು ಹಾ?
ಹಾಂ.
ಹೋ ಬತ್ತಮ್ಮ.
ಹಾಂ ಹೊಕ್ಕಂತ ಹೊಕ್ಕನ ಹಾಂ ಹೊಕ್ಕಂತ ಹೊಕ್ಕನ್ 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 ದೊಡ್ಡ ಸುದ್ದಿ ಆತ.